ಸ್ವಾಗತ ಸುಸ್ವಾಗತ ಜನರೇ ನನ್ನ ಹೊಸ ವ್ಲಾಗಿಗೆ. ಆ್ಯಂಡ್ ಟುಡೇ ಸ್ಯಾಟರ್ಡೇ, ಬಟ್ ನೋಡ್ತಿರ್ಬೋದು ಯಾವ್ದು ಯಾವ್ದ್ರಲ್ಲಿದ್ದೀನಿ, ಎನ್ ಸಿ ಸಿ ಟ್ರ್ಯಾಕ್ಸಲ್ಲಿದ್ದೀನಿ. Because Monday ನಮಗೆ ರಿಪಬ್ಲಿಕ್ ಡೇ ಐತೆ. ಒಂದು ನಿಮಿಷ. ಸೊ ಹೇಳ್ದೆ ತಾನೇ ಮಂಡೇ ರಿಪಬ್ಲಿಕ್ ಡೇ ಐತೆ, ಅದಕ್ಕೆ ಆ, ಒಂದು ಟ್ರೈನಿಂಗ್ ಮಾಡಿಸ್ತಾರೆ. ಬಟ್ ಅದೇ ಡ್ರಿಲ್ ಡ್ರಿಲ್ ಟ್ರೈನಿಂಗ್ ಮಾಡಿಸ್ತಾರೆ ಮಂಡೇಗೋಸ್ಕರ. ಇವತ್ತು ಫುಲ್ ಡೇ ಇರುತ್ತೆ ಎನ್ ಸಿ ಸಿ ಹಾಂ ಕಂಟಿಜೆಂಟ್ ಡ್ರಿಲ್ ಮಾಡಿಸ್ತಿದ್ದಾರೆ. ಆ್ಯಂಡ್ ಆಲ್ಸೋ ಇವಾಗ ಅಲ್ಲಿ ಮನೆಗೆ, ಸಾರಿ ಮನೆಗೆ ಅಂತೀನಿ, ಕಾಲೇಜ್ಗೆ ಹೋಗಿ ಡಿಸೈಡ್ ಮಾಡ್ತೀವಿ ನಾವು ಏನಾದರೂ ಇವೆಂಟಲ್ಲಿ ನಾವು ಡ್ಯಾನ್ಸ್ ಆಡೋದು ಇಲ್ಲಾಂದರೆ ಸ್ಕ್ರಿಪ್ಟ್ ಏನಾದರೂ ಇದೆಯಾ ಅಂತ. ಸೊ ಅದು ಮಾಡೋಣ ಅಂತ ಪ್ಲ್ಯಾನ್ ಐತೆ, ನೋಡೋಣ. ಅಲ್ಲೋಗಿ ಗ್ರೂಪ್ ಡಿಸ್ಕಸ್ ಮಾಡಿ ಆಮೇಲೆ ಹೇಳೋಣ. ಬಟ್ ಕಂಟಿಜೆಂಟ್ ಟ್ರೈನಿಂಗ್ ಅಂತೂ ಐತೆ ಇವತ್ತು ಫುಲ್ ಡೇ, ಅದಕ್ಕೆ ಇವತ್ತು ಟ್ರ್ಯಾಕ್ಸಲ್ಲಿ ಹೋಗ್ತಿರೋದು ಟ್ರೈನಿಂಗೋಸ್ಕರ. ಸೊ ವಿಡಿಯೋನ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಆ್ಯಂಡ್ ಫಾಲೋ ಮಾಡಿಬಿಡಿ. ಸ್ಟಾರ್ಟ್ ಮಾಡೋಣ ಡೇ. ವೆಯ್ಟ್ ಮಾಡ್ತಿದ್ದಾರೆ ಎಲ್ಲರೂ, ಅಲ್ಲೇ ಇದ್ದಾರೆ, ಬೇಗ ಬಂದ್ಬಿಟ್ಟಿದ್ದಾರೆ ಎಲ್ಲರೂ. ಇವತ್ತು ಹೋಗೋಣ ಜಲ್ದಿ. ಪರ್ಮಿಷನ್ ಕೊಟ್ಟಿದ್ದಾರೆ ವ್ಲಾಗ್ ಮಾಡೋಕ್ಕೆ. ಸೊ ನೋಡ್ಬೋದು ಮಂಡೇಗೆ ಕಂಟಿಜೆಂಟ್ Drill Practice.
अरे करोगे? अरे कभी गलती से फेमस हो गया तो हम लोग का नाम आएगा नहीं आएगा? आएगा नहीं आएगा?
ಆಯ್ಗಾ.
हो गया तो अभी मालूम नहीं हो गया तो नाम होना चाहिए ना भाई। ठीक है ना? जोश भी सब करेगा, क्या करेगा? पुशअप करेगा। दोनों बाजू लो।
ಹುಚ್ಚ ಕದಂ.
दोनों बाजू लो। पांच बार ऊंचा कदम ऊंचा शाउटिंग शुरू ठार।
Push up position.
जोश है, जोश है।
पांच बार जोश पुशअप कैरी ऑन। एक, दो, तीन, चार, पाँच। नहीं नहीं, जोश नहीं आया। जोश कैसे होता है जोश पुशअप? पांच बार बोलो, एक, दो, तीन, चार, समझे? समझे? ए, जोश पुशअप समझा? ये देखो रे, ओए, जोश पुशअप बोलेगा, देखो, पांच बार।
ಸರ್ ಅಯ್ಯೋ
पांच बार।
ಮಸ್ತ್, ನಾನು ನನಗೆ ಮಸ್ತಾಗಿ ಸಿಕ್ತು ಚಾನ್ಸ್.
ಗಂಟ್ಲೆಲ್ಲ ಹೋಯ್ತು.
ಇವಂದು ಗಂಟ್ಲು ಹೋಯ್ತು ಇವತ್ತು. ಸೊ ಫ್ರೆಂಡ್ಸ್, ಮೈ ಈ ಕೋಸ ಏಚ್ ಕೇಕೆ ಉಪ್ಪರ್ ಥಾ.
ಕೋಸಾಗಿತ್ತು ಮರ.
ಸೊ ಎಲ್ಲರೂ ಅಲ್ಲಿ ನೋಡಿ ಫ್ರೆಂಡ್ಸ್, ವಿಸರ್ಜನೆ ಆಗೋಯ್ತು. ಇವಾಗ ಹೋಗ್ತಿದ್ದಾರೆ ಮನೆಗೆ, ಓಡಿದ್ರು. ಹಾಂ, ಯಾವ ಥರ ಆಗ್ಬಿಟ್ಟಿದ್ದೀನಿ ನಾನು ಲಿಟ್ರಲಿ ಫುಲ್ಲು. ಇವತ್ತು ಫುಲ್ಲು ಕಂಟಿಜೆಂಟ್ ಡ್ರಿಲ್ ಇತ್ತು, because Monday ಇದೈತೆ R D C Republic Day. So ಅದು ಸೆಲೆಬ್ರೇಟ್ ಮಾಡೋಕ್ಕೆ ಇವಾಗ ಅದೇ ಮಾಡ್ತಿದ್ದಿದ್ದು ಇಷ್ಟೊತ್ತು. ಸೊ ವಿಡಿಯೋ ಇವಾಗ ಸಿಕ್ತು ಕಂಟೆಂಟು. ಆ್ಯಂಡ್ ಯಾ ಯಾವ ಥರ ಇತ್ತು ಫ್ರೆಂಡ್ಸ್ ಇವಾಗ ಟ್ರೈನಿಂಗು? ಸೇಮ್ ಈ ಥರನೇ ಇರೋದು ಎನ್ ಸಿ ಸಿದಲ್ಲಿ, ಮಜಾನೂ ಇರುತ್ತೆ. ಸೊ ಇವಾಗ ಹೋಗೋಣ ಮನೆಗೆ, ವಿಸರ್ಜನೆ ಆಗೋಯ್ತು. ಆ್ಯಂಡ್ ಫ್ರೆಂಡ್ಸ್, ಫೈನಲಿ ಇವಾಗ ಮನೆಗೆ ಹೋಗೋಣ. ಟೈಮ್ ಆಗೋಯ್ತು, ಬ್ಯಾಗ್ ಎತ್ಕೊಂಡಿದ್ದೀನಿ. ಇವಾಗ ಜಸ್ಟ್ ಫೇಸ್ ವಾಶ್ ಮಾಡಿದೆ, ಇವಾಗ ಹೋಗೋಣ ಡೈರೆಕ್ಟ್. ಅದು ಬೇರೆ ನಮ್ಮ ಅಪ್ಪ ಅಮ್ಮ ಊರಿಗೆ ಹೋಗಿದ್ದಾರೆ ಇವತ್ತು, ನಾಳೆ ಇಲ್ಲ ನಾಳಿದ್ದು ಬರ್ತಾರೆ. ಸೊ ಫ್ರೆಂಡ್ಸ್, ಇವಾಗ ನೋಡಿದ್ರಿ ಅಲ್ಲಿ ಗೇಟು ಕ್ಲೋಸ್ ಮಾಡಿದ್ದಾರೆ. ಸೊ ನಮ್ಮ ರೂಟಿಂದ ಹೋಗಬೇಕು, because ಏನು ಮಾಡೋಕ್ಕಾಗಲ್ಲ, ಗೇಟ್ ಕ್ಲೋಸ್ ಆಗಿದೆ. ಆ್ಯಂಡ್ ಫೈವ್ ಥರ್ಟಿಗೆ ಓಪನ್ ಆಗುತ್ತೆ, ಇವಾಗ ಫೈವ್ ಓ ಕ್ಲಾಕ್ ಆಗ್ತೈತೆ. ಆ್ಯಂಡ್ ನನ್ನ ತಮ್ಮ ಮನೇಲಿ ಒಬ್ಬನೇ ಇದ್ದಾನೆ, ಸೊ ಜಲ್ದಿ ಹೋಗ್ಬೇಕಂತ ನಮ್ಮ ರೂಟಿಂದ ಹೋಗ್ತಿದ್ದೀನಿ. ಫುಲ್ಲು ಟಯರ್ಡ್ ಆಗ್ಬಿಟ್ಟಿದ್ದೀನಿ ಫ್ರೆಂಡ್ಸ್. ಲಿಟ್ರಲಿ ಹೇಳ್ಬೇಕಂದ್ರೆ ನನ್ನ ಕಾಲು ನನ್ನ ಮಾತು ಕೇಳ್ತಾನೆ ಇಲ್ಲ. ನೀವು ಅನ್ಬೋದು ನನ್ನ ಮಾತು ಕೇಳ್ತಿಲ್ಲ, ನಡೆಯೋಕ್ಕೆ ಆಗ್ತಿಲ್ಲ ಫ್ರೆಂಡ್ಸ್. ಎಲ್ಲಿ ಬಿದ್ದೋಗ್ತೀನಂತ ಭಯ, ಅದು ಬೇರೆ. ಗಾಡಿ ಓಡಿಸ್ಕೊಂಡು ಹೋಗ್ಬೇಕು, ನನ್ನ ಗಾಡಿ ಗೊತ್ತು ನಿಮಗೆ ಯಾವ ಥರ ಇರುತ್ತಂತ.
यही नहीं, अभी और सुनिए।
ಸೊ ಆದರೂ ನನ್ನ ಗಾಡಿ ಇಷ್ಟು ದಿವಸ ಸಪೋರ್ಟ್ ಮಾಡಿದೆ, ಎಷ್ಟೋ ವರ್ಷದಿಂದ ಇರೋದು ಆ ಗಾಡಿ ನಮ್ಮದು. ಸೊ ನಿಜ ಚೆನ್ನಾಗಿ ಸರ್ ಇದು ಸರ್ವಿಸ್ ಮಾಡಿದೆ ಅದು, ಅದ್ರದ್ದು ಲೈಫ್ ಟೈಮ್ ಮಸ್ತಾಗಿ ಸರ್ವಿಸ್ ಮಾಡಿದೆ. I proud of my ಗಾಡಿ.
Relax and take notes while I take totes of.
ಹಾಂ, ಸೊ.
ಅಷ್ಟೇ.